ಅಂದರೆ ನಾನು ಹೇಳೋದಿಷ್ಟೇ, ಕರ್ನಾಟಕದಲ್ಲಿ ಅರಣ್ಯೀಕರಣದ ಅನುಭವ ಅದ್ಭುತವಾಗಿದೆ ಅಂತ ಹೇಳ್ತಾ ನಾನು ಜನರೇ ಹೇಗೆ ಬೆಳೆಸಿದ್ದಾರೆ ಅಂತ ಹೇಳಬೇಕು. ಒಂದು ಹಳ್ಳಿ ಇದೆ, ಆ ಹಳ್ಳಿಯಲ್ಲಿ ಒಂದು ಕತ್ತಿ, ಆ ಕತ್ತಿ ಯಾರ ಮನೆಗೆ ಹೋಯ್ತೋ ಅವರು ಕಾಡು ಕಾಯಬೇಕು ಅಂತ ಒಂದು ಪದ್ಧತಿ ಇದೆ.
ಹ್ಮ್ ಹ್ಮ್
ಇವತ್ತಿಗೆ ಒಂದು ನೂರು ವರ್ಷದಿಂದ ಆ ಕಾಡು ಚೆನ್ನಾಗಿದೆ. ಆ ಊರಲ್ಲಿ ಸಾಗರದ ಒಂದು ಹಳ್ಳಿಯಲ್ಲಿ, ಹುಣಸೂರು ಅನ್ನುವಂಥ ಹಳ್ಳಿಯಲ್ಲಿ ಇವತ್ತು ಆ ಕಾಡು ಉಳ್ಕೊಂಡಿದೆ. ಅವ್ರು ಊರಿನ ಕಾಡು ಅಂತ ಇಟ್ಕೊಂಡಿದ್ದಾರೆ.
ಹ್ಮ್ ಕಾಡು ಕಾಯ್ಬೇಕು ಅಂದರೆ ಯಾವ ಥರ?
ಇನ್ನೊಂದು ಅವರು ಊರವರೇ ಹೋಗ್ತಾರೆ, ಯಾರ ಇಲಾಖೆದಲ್ಲ, ಊರವ್ರ ಪ್ರತಿ ಮನೆಯ ಜವಾಬ್ದಾರಿ.
ಅವರೇ ನೋಡ್ಕೊ.
ಇನ್ನೊಂದು ಹಳ್ಳಿ ಇದೆ, ಹೆಣ ಸುಡೋದಕ್ಕಾಗಿ, ಯಾರು ಸತ್ರ ಹೆಣ ಸುಡೋದಕ್ಕಾಗಿ ಕಟ್ಟಿಗೆ ಬೇಕಲ್ಲ, ಅದಕ್ಕಾಗಿ ಒಂದು ಕಾಡು ಬೆಳೆಸಿದರು.
ಹ್ಮ್
ಅಂದರೆ ಸತ್ತಾಗ ಮಾತ್ರ ಅಲ್ಲಿ ಒಣ ಮರವನ್ನು ಕಡಿಬೇಕು ಅಂತ ಪದ್ಧತಿ ಇತ್ತು, ಅವರು ಕಾಡು ಉಳಿಸ್ಕೊಂಡಿದ್ದಾರೆ.
ಹ್ಮ್
ಕುಮಟಾದ ಹಳ್ಳಿಯಲ್ಲಿ ಫಾರೆಸ್ಟ್ ಪಂಚಾಯತ್ ಅಂತಿದೆ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕನೇ ಇಸ್ವಿಯಿಂದ ಇವತ್ತು ಕೂಡ ಅಲ್ಲಿನ ಇನ್ನೂರ ಇಪ್ಪತ್ನಾಲ್ಕು ಎಕರೆಯಲ್ಲಿ ಪೇಟೆಯ ಪಕ್ಕದಲ್ಲಿ ಒಂದು ಕಾಡನ್ನು ಉಳಿಸ್ಕೊಂಡು ಈ ಇತ್ತೀಚೆಗೆ ಅವರು ಶತಮಾನೋತ್ಸವವನ್ನು ಆಚರಿಸಿದರು.
ಹ್ಮ್
ಇನ್ನೂ ಹೇಳ್ತೀನಿ, ಬಾಂಡ್ರಾವಿ ಅಂತಿದೆ, ಚಿತ್ರದುರ್ಗದ ಬಾಂಡ್ರಾವಿ. ಅಲ್ಲಿ ಮುನ್ನೂರು ಮಿಲಿಮೀಟರ್ ಮಳೆ ಆಗುತ್ತೆ, ಬರಪೀಡಿತ ಪ್ರದೇಶ.
ಹ್ಮ್
ಅಲ್ಲೊಬ್ಬ ಫಾರೆಸ್ಟ್ ಗಾರ್ಡ್, ಕರ್ನಾಟಕದ ಒಬ್ಬ ಫಾರೆಸ್ಟ್ ಗಾರ್ಡ್ ಒಂದೇ ಒಂದು ಸಸಿಯನ್ನು ನಾಟಿ ಮಾಡದೆ ಜನರ ಮನಸ್ಸನ್ನು ಪರಿವರ್ತಿಸಿ ಮೂರು ಸಾವಿರ ಎಕರೆ ಪ್ರದೇಶದಲ್ಲಿ ಕಮರ ಸೇರಿದಂತೆ ಬೇರೆ ಬೇರೆ ಜಾತಿಯ ಗಿಡಗಳು ಮರವಾಗುವುದಕ್ಕೆ ಸಹಾಯ ಮಾಡ್ತಾನೆ.
ಹ್ಮ್
ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಕೆಲಸ ಮಾಡ್ತಾನೆ. ಅವನ ಡೈರಿ ನನ್ನ ಹತ್ರ ಇದೆ. ಒಂದೇ ಒಂದು ಸಸಿ ನಾಟಿ ಮಾಡಿಲ್ಲ, ಜನರ ಪ್ರೀತಿ ಗಳಿಸ್ದ, ಬೇಲಿ ಹಾಕಿಲ್ಲ, ಜನರಿಗೆ ಜಾಗೃತಿ ಮೂಡಿಸ್ದ.
ಹ್ಮ್
ಜನ ಅವನನ್ನು ದೇವರಾಗೆ ನೋಡ್ತಾಯಿದ್ರು. ಅವನ ಜೊತೆ ನಾನು ಓಡಾಡಿದ್ದೀನಿ, ಅವನಿಗೆ ನಮ್ಮ ಜೊತೆಗಿಲ್ಲ. ಆದರೆ ಇಡೀ ಬಾಂಡ್ರಾವಿ ಅರಣ್ಯವನ್ನು ಅವತ್ತು ಒಬ್ಬ ರೇಂಜರ್ ಒಂದು ಹೆಸರ ಇಟ್ಟಿದ್ದಾನೆ, ನಾಗಪ್ಪ ಜುಮ್ಮಣ್ಣ ಮೇಟಿ ರಕ್ಷಿತ ಅರಣ್ಯ ಅಂತ ಇವತ್ತು ಬೋರ್ಡ್ ಇದೆ ಅಲ್ಲಿ.
ಹ್ಮ್
ಒಬ್ಬ ಗಾರ್ಡ್ ಹೆಸರಿಗೆ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ಅದ್ಭುತವಾಗಿ ಏಳನೇ ಕ್ಲಾಸ್ ಓದಿದಂಥ ವಿಜಾಪುರದ ಹಂಡ್ರಗಲ್ಲಿನ ಈ ನಾಗಪ್ಪ ಜುಮ್ಮಣ್ಣ ಮೇಟಿ ಮಾಡಿದ ಅರಣ್ಯ ನೀತಿ ಇದೆಯಲ್ಲ, ಇಡೀ ಕರ್ನಾಟಕಕ್ಕೆ ಮಾದರಿ ಆಗಬೇಕಿತ್ತು. ಆದರೆ ಇವತ್ತು ಮೇಟಿ ಅಂತ ನೀವು ಗೂಗಲ್ಲಿ ಸರ್ಚ್ ಮಾಡಿದ್ರೆ ಈ ಮೇಟಿ ಸಿಗೋದೇ ಇಲ್ಲ ನಿಮಗೆ. ಅಂದರೆ ನಾನು ಹೇಳೋದೇನು ಅಂತಂದರೆ, ಆ ನೆಲಮೂಲದ ಈ ಅನುಭವಗಳು ಇರುವಂಥ ಸಾಕಷ್ಟು ಜನ ಇದ್ದಾರೆ. ಕಾರ್ಲಕಟ್ಟೆ ಅಂತಿದೆ, ಜಮಖಂಡಿಯ ಕಲ್ಲಹಳ್ಳಿ ಅಂತಿದೆ, ಬೇರೆ ಬೇರೆ ಪ್ರದೇಶಗಳಲ್ಲಿ ಸಸಿ ಬೆಳೆಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಪಕ್ಕದ ಹುಣಸೂರು ನೋಡಿ, ತಂಬಾಕು ಬೆಳೆಯ ನಿಷೇಧದ ಪ್ರಸ್ತಾಪ ಬಂತು, ಅವ್ರಿಗೆ ಪರ್ಯಾಯ ಬೇಕಾಗಿತ್ತು.
ಹಾಂ
ಹೆಬ್ಬೇವು ಅನ್ನುವಂಥ ಸಸ್ಯವನ್ನು ಹೆಚ್ಚು ಕಡಿಮೆ ಹದಿನೆಂಟು ಲಕ್ಷ ಸಸಿಗಳು ಇವತ್ತು ಮರವಾಗಿ ನಿಂತಿದೆ.
ಹ್ಮ್
ರೈತರು ಮನಸ್ಸು ಮಾಡಿದ್ರೆ ಏನು ಬದಲಾವಣೆ ಆಗುತ್ತೆ ಅಂತ ಅನ್ನೋದಕ್ಕೆ ಉದಾಹರಣೆ ಮೈಸೂರು ಈ ಈ ಹುಣಸೂರು ಪ್ರದೇಶಗಳಲ್ಲಿ ನೋಡ್ತೀವಿ. ರೈತರು ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ, ಯಾವ ಇದು ಬೇಕಾಗಿಲ್ಲ. ಕೊಪ್ಪಳದಲ್ಲಿ ಇವತ್ತು ಅರಣ್ಯ ಥರ ಇದು ಕಾಣುತ್ತೆ, ಹೆಬ್ಬೇವು ಸೇರಿದಂತೆ ಬೇರೆ ಬೇರೆ ಸಸ್ಯ ಬೆಳೆಸಿದ್ದಾರೆ. ನಾನು ಹೇಳೋದಂದರೆ ರೈತ ಮಟ್ಟದಲ್ಲಿ ಅವರಿಗೆ ಗೊತ್ತಿದೆ, ಪ್ರೋತ್ಸಾಹ ಕೊಡಬೇಕು. ಒಂದು ಸರಿಯಾಗಿ ಯೋಗ್ಯ ಬೆಲೆ ಸಿಕ್ಕರೆ, ಮರ ಬೆಳೆಸೋದಕ್ಕೆ ಸರಿಯಾಗಿ ಯೋಗ್ಯ ಬೆಲೆ ಸಿಕ್ಕರೆ, ಇವ್ರ ಶೋಷಣೆ ಕಡಿಮೆ ಆದರೆ, ಇಲಾಖೆಯ ಬೇರೆ ಬೇರೆ ಹಂತ ಶೋಷಣೆ ಕಡಿಮೆ ಆದರೆ, ರೈತ ಅರಣ್ಯದಿಂದ ಹೊರಕ್ಕೆ ಅಂದರೆ ಕೃಷಿ ಭೂಮಿಯಲ್ಲಿ ಮರ ಬೆಳೆಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಮ್ಮ ಇಲಾಖೆ ತಾನೂ ಮಾಡಿಲ್ಲ, ಮಾಡುವ ರೈತನಿಗೂ ಪ್ರೋತ್ಸಾಹ ಕೊಟ್ಟಿಲ್ಲ, ಏನು ಮಾಡೋಕ್ಕೆ ಹೊರಟಿದ್ದೀವಿ ಅನ್ನೋ ಆತ್ಮವಿಮರ್ಶೆ ಕೂಡ ಮಾಡಿಲ್ಲ.
ಗಾರ್ಡ್ ಫಾರೆಸ್ಟ್ಗಳಿಗೆ ತರಬೇತಿ ಕೊಡುವಾಗ ಒಂದು ಹತ್ತರಿಂದ ಹದಿನೈದು ಸಸ್ಯಗಳ ಬಗ್ಗೆ ಪಾಠ ಇರುತ್ತೆ ಅಲ್ಲಿ.
ಹ್ಮ್ ಹ್ಮ್
ಅವರು ಅರಣ್ಯ ಕಾಯೋಕೆ ಹೊರಡ್ತಾರಲ್ಲ ಪಶ್ಚಿಮ ಘಟ್ಟದ್ದು, ಅಲ್ಲಿ ಸಾವಿರಾರು ಜಾತಿ ಸಸ್ಯಗಳಿರ್ತವೆ.
ಸಾವಿರಾರು.
ಯಾವುದು ಅಮೂಲ್ಯ ಏನು ಏನು ಅನುಭವದಿಂದ ಪಾಠ ಕಲಿಬೇಕು. ಕೆಲವರು ಕಲಿತಾರೆ, ಕೆಲವರು ಕಲಿಯೋದಿಲ್ಲ. ಹಾಗಾಗಿ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದರೆ, ನರ್ಸರಿಗಳಲ್ಲೂ ಕೂಡ ಹಳೆಯ ವಾಚ್ಮೆನ್ಗಳು ಸಸಿ ಬೆಳೆಸುವಂಥವ್ರು ಅವರು ನಿವೃತ್ತರಾಗಿದ್ದಾರೆ ಕರ್ನಾಟಕದಲ್ಲಿ.
ಹ್ಮ್ ಹ್ಮ್
ಹೊಸಬರಿಗೆ ತರಬೇತಿ ಕೊಟ್ಟು ಅದನ್ನು ಬೆಳೆಸುವ ಕೆಲಸಗಳಾಗಬೇಕು. ನಮ್ಮ ಫೋಕಸ್ ಏನಿದೆ ಗೊತ್ತಿಲ್ಲ. ನಾವು ಸಸಿ ಬೆಳೆಸಿ, ಯಾವುದು ಬೀಜ ಇದೆಯೋ ಸಸಿ ಬೆಳೆಸ್ತೀವಿ, ಆ ಬೀಜದಿಂದ ಸಸಿ ಬೆಳೆಸ್ತೀವಿ. ನಮ್ಮ ಪ್ರಶ್ನೆ ಬೀಜ ಇದ್ದ ಸಸಿ ಇದರಿಂದ ಸಸಿ ಮಾಡೋದಲ್ಲ, ಕಾಡಿನ ಹೊಸ ಹೊಸ ಸಸ್ಯಗಳನ್ನು ಹುಡುಕಿ, ವಿನಾಶದಂಚಿನಿರುವ ಸಸ್ಯಗಳನ್ನು ಹುಡುಕಿ ಅದನ್ನು ಬೆಳೆಸುವ ಕ್ರಿಯೆಗಳು.
ಹ್ಮ್
ಈ ದಿಶೆಯಲ್ಲಿ ಕೆಲವು ವಲಯ ಅರಣ್ಯಾಧಿಕಾರಿಗಳು, ಕೆಲವು ನರ್ಸರಿಗಳು ಅತ್ಯುತ್ತಮ ಕೆಲಸ ಮಾಡ್ತಾ ಇದ್ದಾವೆ. ನಮ್ಮ ಪ್ರಶ್ನೆ, ಇಲಾಖೆಯಲ್ಲೇ ಮಾದರಿ ಇದೆ, ಅದನ್ನು ಉಳಿದ ಕಡೆ ವಿಸ್ತರಿಸುವ ಕೆಲಸ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಈ ಹಿನ್ನೆಲೆಯಲ್ಲಿ ನಮ್ಮ ಮಾಡ್ತಾ ಹೋದರೆ ನಮ್ಮ ಪರಿಸರದಲ್ಲಿ ಒಂದಿಷ್ಟು ಬದಲಾವಣೆ ತರೋದಕ್ಕೆ ಸಾಧ್ಯ ಇದೆ.